Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಲಾಸ್ಟ್ ವಿಡಿಯೋ ನೀವು ನೋಡಿರ್ತೀರಾ, ಊರಿಗೆ ಹೋಗಿರೋ ವ್ಲಾಗು. ಊರಿಂದ ಬಂದು ತುಂಬಾ ಸಾಕಾಯಿತು, ಎಲ್ಲ ಮಲಗ್ಬಿಟ್ಟಿದ್ವಿ. ಅಲ್ಲಿ ಕಿತ್ಕೊಂಬಂದಿರೋ ಮಾವಿನಕಾಯಿ, ಏನು ತೆಂಗಿನಕಾಯಿ, ಹುಷಾರು ಚೋಟು, ತೆಂಗಿನಕಾಯಿ ಅವನ್ನೆಲ್ಲ ಮೇಲ್ಗಡೆ ಥರ್ಡ್ ಫ್ಲೋರ್ಗೆ ಎತ್ಕೊಂಡು ಬರೋದಿದೆಯಲ್ಲ, ಯಪ್ಪ ಸಿಕ್ಕಾಪಟ್ಟೆ ಸಾಕಾಯಿತು. ಪಾಪ ನಮ್ಮ Teju ಅಂತೂ ತುಂಬ ಕೆಲಸ ಮಾಡಿಬಿಟ್ಟಿದ್ದಾನೆ.
ನಾನು
ನೀನು ಕೆಲಸ ಮಾಡಿದ್ಯಾ ಕಂದ? ನಮ್ಮ ಚೋಟನು ಕೆಲಸ ಮಾಡಿದ್ದೇನೆ ನೋಡಿದ್ರಲ್ಲ. ಏನಪ್ಪ ಹೊತ್ಕೊಂಬಂದಿದ್ದು ನೆನ್ನೆ ನೀನು?
ಕಾಯಿ, ಆಮೇಲೆ ಎಳ್ನೀರು.
ಅಲ್ಲ ಮಗನೇ, ಎಳ್ನೀರು, ಕಾಯಿ, ಆಮೇಲೆ ಇದು ಮಾವಿನಕಾಯಿ ಕೀಳ್ತಾರಲ್ಲ ಅದ್ರದ್ದೆಲ್ಲಾನು ಎತ್ಕೊಂಬಂದ.
ಅದು ಕೀಳ್ದೆ.
ಅವನು ಒಂದೊಂದು ಕೆಲಸ ಮಾಡ್ದ. ಪಾಪ ನಮ್ಮ ಚೋಟನು, ಅವನಿಗೂ ಕಾಲು ನೋವು ಕಾಲು ನೋವು ಅಂತ ಇದ್ದ ನಮ್ಮ ಚೋಟನು. ಅಯ್ಯೋ, ಎಷ್ಟು ಕೆಲಸ ಎಲ್ಲ ಮಾಡಿ ಕ್ಲೀನಾಗಿ ಕೆಲಸ ಎಲ್ಲ ಮಾಡಿನೇ ಹೋಗಿರ್ತೀವಿ ಊರಿಗೆ ಹೋಗ್ಬೇಕಾದ್ರೆ. ಬಂದರೆ ಅದು ಡಬಲ್ ಕೆಲಸ ಇರುತ್ತೆ. ಅದು ಎಲ್ಲೆಲ್ಲಿಂದ ಇರುತ್ತೋ ಗೊತ್ತಿಲ್ಲ. ತೊಗೊಂಡೋಗಿರೋ ಬಟ್ಟೆಗಳೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದ್ದಾಯಿತು, ಮಿಕ್ಕಿರೋ ಬಟ್ಟೆಗಳೆಲ್ಲ ಎತ್ತಿಡಬೇಕು. ಈಗ ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡ್ತಿದ್ದೀನಿ.
ನಮ್ಮ Teju ಹೇಳಬೇಕು ಅಂದರೆ ತುಂಬಾ ಸಪೋರ್ಟ್ ಮಾಡ್ತಾನೆ ನನಗೆಲ್ಲ ವಿಷಯದಲ್ಲೂ. ಅವ್ರ ಅಪ್ಪಂಗೂ ಅಷ್ಟೇ, ನನಗೂ ಅಷ್ಟೇ. ನಾನು ಬಿಡಮ್ಮ, ನಾನು ಹೆಚ್ಚಿಕೊಡ್ತೀನಿ ತಿಂಡಿಗೆಲ್ಲ ಅಂತ ಅಂತಿರ್ತಾನೆ. ಸರಿ ಆಯ್ತು ಆಯ್ತಪ್ಪ, ನೀನು ತಿಂಡಿಗೆ ಏನೇನು ಅವನು ಕೇಳ್ತಾನೆ, ಅಮ್ಮ ಏನು ಹೆಚ್ಚಬೇಕು ಈ ತಿಂಡಿಗೆ ಅಂತ. ಈ ಥರ ಈ ಥರ ಇದನ್ನು ಹೆಚ್ಚಪ್ಪ ಅಂದರೆ ಅದ್ರ ಪಡೆಗೆ ಅವ್ನು ಹೆಚ್ಚ್ತಾ ಇರ್ತಾನೆ. ನನಗೆ ಹೇಳಬೇಕು ಅಂದರೆ ಅವನು ಆ ಕಡೆ ಅಡುಗೆ ಮನೆ ಕಡೆ ಒಂದು ಸ್ವಲ್ಪ ಕೆಲಸ ಮಾಡ್ಕೊಳೋದ್ರಿಂದ ನನಗೆ ಆಚೆ ಅಂದರೆ ಆ ರೂಮು ಈ ರೂಮು ಕ್ಲೀನ್ ಮಾಡಿಕೊಂಡು, ಫ್ರಿಜ್ ಆಗಿರ್ಬೋದು, ದೇವ್ರ ಮನೆ ಇಂಥವೆಲ್ಲ ಕ್ಲೀನ್ ಮಾಡ್ಕೊಳಕ್ಕೆ ಸರಿ ಹೋಗುತ್ತೆ ಅವನು ಆ ಥರ ಮಾಡೋದ್ರಿಂದ. ಅದೇ ಅವನೇನಾದರೂ ಹುಡುಗಿ ಆಗಿದ್ದರೆ ಪಾಪ ಚೆನ್ನಾಗಿರ್ತಿತ್ತು. ಹುಡುಗಿ ಥರನೇ ಅವನು ಕೂಡ ಹಂಗೆ ಕೆಲಸ ಮಾಡ್ತಾನೆ. ಅಂದರೆ ಹುಡುಗ ಹುಡುಗಿ ಅನ್ನೋದು ಲೆಕ್ಕಕ್ಕೆ ಬರೋಲ್ಲ, ಮನೆ ಕೆಲಸ ಹೇಳ್ಕೊಡೋದ್ರಲ್ಲಾಗಿರ್ಬೋದು, ಎಲ್ಲ ಪ್ರತಿಯೊಂದು ವಿಷಯದಲ್ಲೂ ಮಕ್ಕಳಿಗೆ. ಸೊ ಅವನು ಆ ಕಡೆ ಅದನ್ನು ಮಾಡ್ತಿದ್ದ. ಹಾಗಾಗಿ ನಾನು ಬೆಡ್ಶೀಟ್ಸ್ ಎಲ್ಲ ಚೇಂಜ್ ಮಾಡ್ತಾಯಿದ್ದೆ. ನನಗೆ ಎಲ್ಲನೂ ನೀಟಾಗಿರಬೇಕು, ನನಗೆ ಏನೂ ಇದಾಗಬಾರ್ದು ಅಂದರೆ ಒಂಚೂರು ಆ ಕಡೆ ಈ ಕಡೆ ಏನೂ ಹೆಚ್ಚು ಕಡಿಮೆ ಆಗಬಾರ್ದು, ನೀಟಾಗಿರಬೇಕು ಮನೆ. ಹಂಗಿದ್ರೆ ನಂಗೆ ತುಂಬಾ ಇಷ್ಟ. ಹೋಗ್ಬೇಕಾದ್ರೆ ಎಷ್ಟು ಕ್ಲೀನ್ ಮಾಡಿ ನೀಟಾಗಿ ಇಟ್ಬಿಟ್ಟೆ ಹೋಗಿರೋದು ನಾನು. ಬಂದ್ರೂ ಬಂದ ಮೇಲಂತೂ ಡಬ್ಬಲ್ ಕೆಲಸ, ಹೋಗಿ ತಗೊಂಡು ಹೋಗಿರೋಂಥ ಬಟ್ಟೆನೆಲ್ಲ ಮತ್ತೆ ಎತ್ತಿಕ್ಕೋದು, ಅದನ್ನು ವಾಷಿಂಗ್ ಮಿಷಿನ್ಗೆ ಹಾಕೋದು, ಮತ್ತು ಏನು ನಾನು ಏನೇನು ಮೇಕಪ್ ಐಟಮ್ಸ್ ಆಗಿರ್ಬೋದು, ನಾನು ಎಲ್ಲೇ ಹೋದರೂ ಅಷ್ಟೇ ಒಂದಿನ ಇರ್ತೀನಿ ಅಂತ ಗೊತ್ತಾದರೆ ನಾನು ಎಷ್ಟು ಬಟ್ಟೆ, ಎಷ್ಟು ಮೇಕಪ್ ಐಟಮ್ಸ್ ಎಲ್ಲ ನಾನು ಎತ್ಕೊಂಡು ಹೋಗ್ತೀನಿ ಅಂದರೆ ಅಷ್ಟು. ಹೇಳಬೇಕು ಅಂದರೆ ಮಕ್ಕಳು ಬಟ್ಟೆನ ನಾನು ಒಂದಕ್ಕಿಂತ ಹೆಚ್ಚಾಗೆ ನಾನು ತೊಗೊಂಡಿರ್ತೀನಿ. ಯಾಕೆಂದರೆ ಮಕ್ಕಳು ಒಂದು ಕಡೆ ಗಲೀಜು ಮಾಡ್ಕೋಬೋದು, ಪ್ಯಾಂಟ್ ಆಗಿರ್ಬೋದು, ಶರ್ಟ್ ಆಗಿರ್ಬೋದು, ಹಾಗಾಗಿ ಫ್ರೀಯಾಗಿರ್ತಾನೇನೋ ಅವನು, ಪ್ಯಾಂಟ್ ಬಿಚ್ಚಿಬಿಟ್ಟು ಅಥವಾ ಏನಾದರೂ ಬರ್ಮುಡ ಹಾಕೋತಾನೇನೋ, 3/4 ಪ್ಯಾಂಟ್ ಹಾಕೋತಾನೇನೋ, ಆ ಥರ ಒಂದು ಐಡಿಯಾದಲ್ಲಿ ನಾನು ಏನು ಮಾಡ್ತೀನಿ, ಸ್ವಲ್ಪ ಎಕ್ಸ್ಟ್ರಾನೇ ಬಟ್ಟೆ ತಗೊಂಡೋಗಿರ್ತೀನಿ. ತಂದಿರೋದನ್ನೆಲ್ಲ ಮತ್ತು ಮೇಕಪ್ ಐಟಮ್ಸ್ನೆಲ್ಲ ನಾನು ಇದರಲ್ಲಿ ಜೋಡಿಸಿ, ಮಿರರಿಂದ ಎಲ್ಲ ಜೋಡಿಸಿ, ನೆಕ್ಸ್ಟ್ ಇಲ್ಲಿ ಒಂದು ಕಡೆ ಟೀ ಕಾಫಿ ಆಯಿತು ಒಂದು ಕಡೆ. ನನಗೆ ಕೆಲಸ ಮಾಡ್ತಾ ಮಾಡ್ತಾ ನನಗೆ, ನಾನು ಅಷ್ಟೇ ನಮ್ಮ ಪತಿನೂ ಅಷ್ಟೇ, ಕೆಲಸ ಮಾಡ್ತಾ ಮಾಡ್ತಾ ನಮಗೆ ಟೀ ಕುಡಿಬೇಕು ಅನಿಸುತ್ತೆ. ಒಂದು ಸರಿ ಕಾಫಿ ಆಯಿತು, ಕಾಫಿ ಆಗಿ ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಅವರ್ ಆದ ತಕ್ಷಣ ಟೀ ಬೇಕು ಅನ್ನಿಸ್ತು ನಮ್ಮ ಮನೆಯವ್ರಿಗೆ. ಸೊ ನನಗೂ ಟೀ ಬೇಕು ಅನ್ನಿಸ್ತಿತ್ತು. ಸೊ ಟೀ ಒಂದು ಕಡೆ ಇಟ್ಟು ತಿರ್ಗಾ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಎಲ್ಲ ಆಯಿತು. ಸೊ ಅದನ್ನು ಒಣಗಾಕ್ತಾಯಿದ್ದೆ ನಾನು ಒಂದು ಕಡೆ. ಇನ್ನೂ ಸ್ವಲ್ಪ ಇತ್ತು, ಅದನ್ನು ಕೂಡ ಹಾಕಿದೆ ನಾನು. ಫಸ್ಟ್ ಇದೆಲ್ಲ ಒಣಗ್ಬಿಡ್ಲಿ ಆಮೇಲೆ ಹಾಕೋಣ ಅಂತ ಅಂದ್ಬಿಟ್ಟು ಅದನ್ನು ಒಂದು ಕಡೆ ಹಾಕಿ ಇದನ್ನೆಲ್ಲ ಒಣಗಾಕ್ತಾಯಿದ್ದೀನಿ. ನನಗೆ ಬಂದಿದ್ದ ದಿವಸನೇ ನನಗೆ ಬಟ್ಟೆ ಪ್ರತಿಯೊಂದು ನಾವು ಊರಿಂದ ಬಂದ ತಕ್ಷಣವೇ ನಾನು ಎಲ್ಲನೂ ಕ್ಲೀನ್ ಮಾಡಿಬಿಡ್ಬೇಕು, ಇಲ್ಲಾಂದರೆ ನಂಗೆ ಸಮಾಧಾನನೇ ಆಗಲ್ಲ. ಹಾಗಾಗಿ ಎಲ್ಲ ಮಾಡಿಬಿಟ್ಟು ಅವತ್ತು ಕೆಲಸ ಸುಮಾರು ಹೇಳಬೇಕು ಅಂದರೆ ಮಧ್ಯಾಹ್ನ ಆಯಿತು. ತಿಂಡಿ ತಿಂದಿದ್ದು 12 ಗಂಟೆಗೆ, 3 ಗಂಟೆನೇ ಆಗೋಯ್ತು ನನ್ನ ಕೆಲಸ ಆಗೋಷ್ಟರಲ್ಲಿ. ಏನೂ ಮಾಡೋಕ್ಕಾಗಲ್ಲ, ಏಕೆಂದರೆ ಬೇಗ ಬೇಗ ಮಾಡೋಕ್ಕೆ ಆಗಲ್ಲ ಕೆಲಸ. ಈ ಬಿಸಿಲಿಗೆ ಅನಿಸುತ್ತೆ, ಸಾಕಾದಂಗೆ ಅನ್ನಿಸ್ತಾ ಇರುತ್ತೆ. ಏನಾದರೂ ಅದರಲ್ಲೂ ಏನಾದರೂ ಟೀ ಕುಡಿಬೇಕಾದ್ರೆ, ಕಾಫಿ ಕುಡಿಬೇಕಾದ್ರೆ ನಾವೇನಾದರೂ ಕೈಗೆ ಫೋನ್ ತೊಗೊಂಡ್ಬಿಟ್ವಿ ಅಂದರೆ ಮುಗೀತು, ಅದರಲ್ಲೇ ಮುಳುಗೋಗಿರ್ತೀವಿ. ಹೆಂಗೆ ಟೈಮ್ ಹೋಗ್ತಾನೇ ಇರುತ್ತೆ, ಟೈಮ್ ಪಾಸ್ ಆಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಮೊಬೈಲ್ ಕೈಲಿತ್ತು ಅಂದರೆ ಅಯ್ಯೋ ಬೇಡಪ್ಪ ಎಷ್ಟೊಂದು ಕೆಲಸ ಇದೆ ಅಂತ ಅಂದ್ಕೊಳೋದು, ಫೋನ್ ಇಡೋದು, ಕೆಲಸ ಮಾಡೋದು, ಈ ಥರ ಆಗ್ತಿತ್ತು. ಆಮೇಲೆ ತಿರ್ಗಾ ನಾನು ಎಲ್ಲ ಇಷ್ಟೆಲ್ಲ ನಾನು ಬಟ್ಟೆ ಒಣಗಾಕಿ ಮತ್ತು ರೂಮೆಲ್ಲ ಕ್ಲೀನ್ ಮಾಡಿ, ಆ ರೂಮು ಈ ರೂಮೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ನನ್ನ ಮಗ ಎಲ್ಲ ಹೆಚ್ಚಿಕ್ಕಿದ್ದ ತರಕಾರಿ, ಟೊಮೆಟೊ ಬಾತ್ ಮಾಡಿದ್ದೆ ಅವತ್ತು ನಾನು. ಸೊ ಟೊಮೆಟೊ ಆಗಿರ್ಬೋದು, ಕೊತ್ತಂಬರಿ ಪ್ರತಿಯೊಂದು ಎಲ್ಲ ಹೆಚ್ಚಿಕ್ಕಿದ್ದೆ ನನ್ನ ಮಗ. ಆಮೇಲೆ ಅಷ್ಟರಲ್ಲಿ ಆ ಟೀ ರೆಡಿ ಆಯಿತು. ಸರಿ ನಾನು ಟೀ ಕುಡಿದ್ಬಿಟ್ಟು ತಿಂಡಿ ಮಾಡೋಣ ಅಂತ ಅಂದ್ಕೊಂಡು ತಿಂಡಿಗೆ ಹೆಂಗೂ ರೆಡಿ ಮಾಡಿದ್ನಲ್ಲ, ಇನ್ನು ನನ್ನ ಕೆಲಸ ಇತ್ತು. ಹಾಗಾಗಿ ನಮ್ಮ ಚೋಟು ಕೂಡ ನನಗೂ ಬೇಕು ಟೀ ಅಂತ ಅಂದ. ಸರಿ ಅಂತ ಅಂದ್ಬಿಟ್ಟು ಅವನಿಗೂ ಟೀ ಕೊಟ್ಟು ನಾನು, ಅವನು, ನಮ್ಮ ಪತಿ ಎಲ್ಲರೂ ಟೀ ಕುಡಿತಾಯಿದ್ವಿ. ನಮ್ಮ Teju ಮಾಡಿಕೊಡ್ತಾನೆ, ಆದರೆ ಟೀ ಕಾಫಿ ಏನು ಕುಡಿಯೋಲ್ಲ ಅವನು. ಬಟ್ ಬಿಸ್ಕೆಟೋ ಬ್ರೆಡ್ಡೋ ಇದ್ದರೆ ಎತ್ಕೊಂಡು ತಿಂತಾನೆ, ಅಷ್ಟು ಇಷ್ಟಪಡ್ತಾನೆ ಅಷ್ಟೇ. ಸೊ ಎಲ್ಲ ರೆಡಿ ಮಾಡಿಕೊಟ್ಟ, ಅಮ್ಮ ನಾನೇ ಮಾಡ್ತೀನಿ ಹೇಳಮ್ಮ ಅಂತಾನೆ. ನನಗೆ ಅವ್ನು ಕೈ ಸುಟ್ಕೊಂಡ್ಬಿಡ್ತಾನೆ ಅಂತ ಭಯ ಅಷ್ಟೇ. ಅದಕ್ಕೆ ಹೇಳ್ತಾಯಿದ್ದೆ, ಇದು ಒಂದು ಸ್ಪೂನ್ ಹಾಕು, ಉಪ್ಪು ಒಂದು ಸ್ಪೂನ್ ಹಾಕು, ಧನಿಯಾ ಪುಡಿ ಇಷ್ಟು ಹಾಕು, ಖಾರದ ಪುಡಿ ಇಷ್ಟು ಹಾಕು ಅಂತ ಹೇಳ್ಕೊಡ್ತಾಯಿದ್ದೆ. ಅವ್ನಿಗೆ ಇಂಟ್ರೆಸ್ಟ್ ಇದೆ ಮಾಡೋದ್ರಲ್ಲಿ, ಅಡುಗೆ ಮಾಡೋದ್ರಲ್ಲಿ ಇಂಟ್ರೆಸ್ಟ್ ಇದೆ ಅವ್ನಿಗೆ ಸ್ವಲ್ಪ.
ಹಾಗಾಗಿ ಹೇಳ್ಕೊಡ್ತಾನೆ ಇರ್ತೀನಿ. ಹೇಳ್ಕೊಡ್ತಾ ಹೇಳ್ಕೊಡ್ತಾ ಅವನಿಗೆ ಹುಷಾರು ಕಣಪ್ಪ, ಸುಟ್ಕಂಡ್ಯಾ ಕೈ ಅಂತ ಹೇಳ್ತಾನೆ ಇರ್ತೀನಿ. ನನಗೆ ಭಯ ಅವ್ನು ಸುಟ್ಕೊಂಡ್ಬಿಡ್ತಾನೆ ಅಂತ. ಯಾಕಂದರೆ ಗಮನ ಇರಲ್ವಲ್ಲ ಮಕ್ಕಳಿಗೆ. ನಮಗೆ ಎಷ್ಟೋ ಒಂದೊಂದು ಸರಿ ಕೆಲಸ ಮಾಡಬೇಕಾದ್ರೆ ಅಡುಗೆ ಮನೆ ಕೆಲಸದಲ್ಲಿ ಎಷ್ಟೇ ನಾವು ಇದಾಗಿದ್ರೂ ಅನುಭವ ಇದ್ರೂ ಕೂಡ ನಾವೇ ಕೈ ಸುಟ್ಕೊಂಡ್ಬಿಡ್ತೀವಿ. ಹಂಗಾಗಿ ನನಗೆ ಅವನದೊಂದು ಭಯ. ಅದ್ರಲ್ಲಿ ನಮ್ಮ ಚಿಕ್ಕವನಂತೂ ನಾನು ಅಡುಗೆ ಮನೆಗೆ ಕರೆಯೋದೇ ಇಲ್ಲ. ಈ ಥರ ಎಲ್ಲ ಇದ್ದಾಗ ನಾನು ಹೋಗಪ್ಪ ಆಚೆ ಅಂತ ಹೇಳ್ತಾ ಇರ್ತೀನಿ. ಏಕೆಂದರೆ ಹೆಂಗೆ ಹೋಗುತ್ತೋ ಟೈಮ್ ಅಂತ ಹೇಗಿರುತ್ತೆ ಅನ್ನೋದು ಗೊತ್ತಾಗಲ್ಲ. ಕೈ ಸುಮ್ಮನೆ ಟಚ್ ಮಾಡಿದ್ರೆ ಸಾಕು ಬೀಳ್ಬೋದು, ಭಯ. ಹಂಗಾಗಿ ನಮ್ಮ ತೇಜ್ಗೆ ಹುಷಾರು ಅಂತ ಹೇಳ್ತಾ ಇರ್ತೀನಿ. ಸೊ ಟೊಮೆಟೊ ಬಾತ್ ರೆಡಿ ಆಯಿತು. ಈಗ ತಿಂದ್ಬಿಟ್ಟು ನೆಕ್ಸ್ಟ್ ಇನ್ನೊಂದು ರೌಂಡು ಟೀ ಕುಡಿದ್ಬಿಟ್ಟು ಮನೆ ಕೆಲಸ ಶುರು ಮಾಡೋಣ. ಅಂದರೆ ಎಲ್ಲ ಕೆಲಸನೂ ಆಗಿದೆ, ಬಟ್ಟೆ ಎಲ್ಲ, ಇನ್ನು ಕಸ ಗುಡಿಸಿ ನೆಲ ಒರೆಸೋದೊಂದು ಬಾಕಿ ಇದೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ನಿಮ್ಗೆ ಇಷ್ಟ ಆಗಿದರೆ ಪೂರ್ತಿ ನೋಡಿ, ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye, see you.